ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಭಾರತ ಸರ್ಕಾರ ಡಾಕ್ಟರ್ MS Swaminathan ರವರಿಗೆ ಭಾರತ ರತ್ನ ಪುರಸ್ಕಾರ ಕೊಟ್ಟಿದ್ದನ್ನು Gramaswarajya Media ಸ್ವಾಗತಿಸುತ್ತದೆ. ಸ್ವಾಮಿನಾಥನ್ನ ನೇತೃತ್ವದ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಾರದೆ ಅವರಿಗೆ ನೀಡಿದ ಪುರಸ್ಕಾರದ ಉದ್ದೇಶವೇ ಪ್ರಶ್ನಾರ್ಹವಾಗಿದೆ. ಗ್ರಾಮ ಸ್ವರಾಜ್ಯದ ಎಲ್ಲ ಆಶಯಗಳನ್ನು ತಿರಸ್ಕರಿಸಿ ಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ಪ್ರತಿಪಾದನೆ ಮಾಡುತ್ತಲೇ ಮಹಾತ್ಮ ಗಾಂಧಿಯವರನ್ನು ರಾಜಕೀಯವಾಗಿ ಮಾತ್ರ ಇಂದು ಬಳಸಿಕೊಳ್ಳಲಾಗುತ್ತಿದೆ. ಅದೇ ಮಾದರಿಯಲ್ಲಿ ಡಾಕ್ಟರ್ ಸ್ವಾಮಿನಾಥನ್ನು ಕೂಡ ರಾಜಕೀಯ ಉದ್ದೇಶಕ್ಕೆ ಬಳಸಿಕೊಳ್ಳಲು ಕೇಂದ್ರ ಸರ್ಕಾರ ಮುಂದಾಗಿದೆಯೇ ಎಂಬ ಅನುಮಾನಗಳಿಗೆ ಕಾರಣವಾಗಿದ್ದು ಮಾತ್ರ ಸತ್ಯ. ಆ ಹಿನ್ನೆಲೆಯಲ್ಲಿ ಬದಲಾದ ಡಾಕ್ಟರ್ ಸ್ವಾಮಿನಾಥನ್ನ ಆಧುನಿಕ ಕೃಷಿ ಧೋರಣೆಗಳು ಹೇಗೆ ಗ್ರಾಮ ಸ್ವರಾಜ್ಯಕ್ಕೆ ಪೂರಕವಾಗಿ ರೂಪುಗೊಂಡಿದ್ದವೆಂದು ತಿಳಿದುಕೊಳ್ಳೋಣ ಬನ್ನಿ. ಡಾಕ್ಟರ್ MS Swaminathan ಹಸಿರು ಕ್ರಾಂತಿಯ ಹರಿಕಾರರಾಗಿದ್ದಾರೆ. ರಾಷ್ಟ್ರಕ್ಕೆ ಆಹಾರ ಭದ್ರತೆಯನ್ನು ಒದಗಿಸಲು ಭಾರತ ಸರ್ಕಾರ ಹಸಿರು ಕ್ರಾಂತಿಯ ನೀತಿಗಳನ್ನು ಅಳವಡಿಸಿಕೊಳ್ಳಲು ಮುಂದಾಗಿತ್ತು. ಅಮೆರಿಕಾದ ಗೋಧಿಯ ಮೇಲೆ ಅವಲಂಬಿತ ದೇಶಕ್ಕೆ ಆಹಾರ ಭದ್ರತೆಯ ಅವಶ್ಯಕತೆ ತುರ್ತಿನದಾಗಿದ್ದು, ಈ ವಿಷಯವನ್ನು ಬಳಸಿಕೊಂಡು ಅಮೆರಿಕ ಭಾರತವನ್ನು ಹಲವಾರು ಅಂತಾರಾಷ್ಟ್ರೀಯ ವಿಷಯಗಳಲ್ಲಿ ಬ್ಲಾಕ್ ಮೇಲ್ ತಂತ್ರವನ್ನು ಬಳಕೆ ಮಾಡುತ್ತಿತ್ತು. ಆ ಹಿನ್ನೆಲೆಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅಂದು ರಾಷ್ಟ್ರಮಟ್ಟದಲ್ಲಿ ಹೆಸರುವಾಸಿಯಾಗಿದ್ದ ಕೃಷಿ ವಿಜ್ಞಾನಿ ಡಾಕ್ಟರ್ MS Swaminathan ಅವರ ಸಲಹೆಯನ್ನು ಕೇಳುತ್ತಾರೆ. ಅಮೆರಿಕಾದ ಒತ್ತಡದಿಂದ ಹೊರಬಂದು ನಾವೇನು ಮಾಡಬಹುದು ಎಂಬ ಪ್ರಶ್ನೆಗೆ ಸ್ವಾಮಿನಾಥನ್ ರವರು ಹಸಿರು ಕ್ರಾಂತಿಯ ಯೋಜನೆಯನ್ನು ಮುಂದಿಡುತ್ತಾರೆ. ಅಮೆರಿಕಾದ ರಾಜಕೀಯ ಒತ್ತಡದಿಂದ ಪಾರಾಗಲು ಅದೇ ಅಮೆರಿಕಾದ ಕೃಷಿ ನೀತಿಯನ್ನು ಅಳವಡಿಸಿಕೊಂಡಿದ್ದು ವಿಚಿತ್ರವಾಗಿತ್ತು. ಹೈಬ್ರಿಡ್ ಬೀಜದ ಬಳಕೆಗಳಿಂದ ಹೆಚ್ಚು ಇಳುವರಿಯನ್ನು ತೆಗೆಯುವ ಆಧುನಿಕ ಕೃಷಿ ಪದ್ಧತಿಯನ್ನು ಹಸಿರು ಕ್ರಾಂತಿ ಹೆಸರಿನಲ್ಲಿ ಅಳವಡಿಸಿಕೊಂಡಂತಾಗಿತ್ತು. ಹಸಿರು ಕ್ರಾಂತಿಯನ್ನು ಅಳವಡಿಸಿಕೊಳ್ಳುವ ಪೂರ್ವದಲ್ಲಿ ನಮ್ಮ ಆಹಾರ ಧಾನ್ಯದ ಉತ್ಪಾದನೆ ಕಡಿಮೆ ಇತ್ತು ಎನ್ನುವುದು ಎಷ್ಟು ಸರಿಯೋ, ಗ್ರಾಮ ಸ್ವರಾಜ್ಯದ ಗಾಂಧೀಜಿಯ ಉದ್ದೇಶವನ್ನು ನಾಶ ಮಾಡಲು ಕಾರಣವಾಗಿದ್ದು ಹಸಿರು ಕ್ರಾಂತಿ ಎಂಬುದು ಕೂಡ ಅಷ್ಟೇ ಸತ್ಯವಾಗಿತ್ತು. ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದರೂ ಕೂಡ ಗ್ರಾಮೀಣ ಕೃಷಿಕರು ಕೃಷಿಯ ವಿಚಾರದಲ್ಲಿ ಸ್ವಾವಲಂಬಿಗಳಾಗಿದ್ದರು. ಹಸಿರು ಕ್ರಾಂತಿಯ ನಂತರ ಸಂಪೂರ್ಣವಾಗಿ ಪರಾವಲಂಬಿಗಳಾಗಿದ್ದಾರೆ. ಸಾವಯವ ಸಾಂಪ್ರದಾಯಿಕ ಪದ್ಧತಿಯಲ್ಲಿದ್ದ ಕೃಷಿ ಬಹು ಪ್ರಮಾಣದಲ್ಲಿ ಆಧುನಿಕ ರಾಸಾಯನಿಕ ಕೃಷಿ ಪದ್ಧತಿಯಾಗಿ ಪರಿವರ್ತನೆಗೊಂಡಿದ್ದು, ರೈತರು ದೇಶಕ್ಕೆ ಆಹಾರ ಸ್ವಾವಲಂಬನೆಯನ್ನು ಕೊಟ್ಟು ತಾವು ಆರ್ಥಿಕ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದಾರೆ. ಮುಂದುವರೆದ ಭಾಗವಾಗಿ ತೆರೆದ ಆರ್ಥಿಕ ನೀತಿಯ ಜಾರಿಯಿಂದಾಗಿ ಆಧುನಿಕ ಕೃಷಿಯ ಹೆಸರಿನಲ್ಲಿ ಬಹುಸಂಖ್ಯಾತ ಗ್ರಾಮ ಸಮುದಾಯಗಳನ್ನು ದೇಶದ ಉದ್ಯಮಿಗಳು ತಮ್ಮ ಗ್ರಾಹಕರನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುವಲ್ಲಿ ಪರ್ಯಾವಸಾನಗೊಂಡಿತ್ತು. ಸ್ವಾವಲಂಬಿ ಉತ್ಪಾದಕರಾದ ಕೃಷಿಕರು ಪರಾವಲಂಬಿ ಗ್ರಾಹಕರಿಗೆ ಕಂಪನಿಗಳಿಗಾಗಿಯೇ ದುಡಿಯುವ ಯಂತ್ರ ಮಾನವರಾಗಿ ಪರಿವರ್ತನೆಗೊಂಡರು. ಇದು ರೈತರನ್ನು ಕೃಷಿಯಿಂದ ಹೊರತಳ್ಳುವಂತಾಗಿತ್ತು. ಕೃಷಿ ತೊರೆದು ವಲಸೆ ಹೋಗುವಂತಾಗಿತ್ತು. ವಲಸೆಯನ್ನು ಒಪ್ಪಿಕೊಳ್ಳದ ರೈತರು ಭೂಮಿಯನ್ನು ಮಾರಾಟ ಮಾಡಿ ಇತರೆ ವೃತ್ತಿಗಳಲ್ಲಿ ತೊಡಗಿಕೊಂಡರು. ಭೂಮಿಯ ಮಾರಾಟಕ್ಕೆ ಒಪ್ಪದ, ಕೃಷಿಯನ್ನು ಬಿಟ್ಟುಕೊಡದ ಅಪ್ಪಟ ಕೃಷಿಕರು ಆತ್ಮಹತ್ಯೆಗೆ ಶರಣಾದರು. 2004ರಲ್ಲಿ ಭಾರತ ಸರ್ಕಾರ ರಾಷ್ಟ್ರೀಯ ಕೃಷಿ ಆಯೋಗವನ್ನು ರಚಿಸಿತ್ತು. ಅದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಸ್ವಾಮಿನಾಥನ್ರಿಗೆ ನೀಡಲಾಗಿತ್ತು. ಹಸಿರು ಕ್ರಾಂತಿಯೇ ರೈತರ ಆತ್ಮಹತ್ಯೆಗೆ ಕಾರಣೀಭೂತರಾಗಿರುವಾಗ ಹಸಿರು ಕ್ರಾಂತಿಯ ಪಿತಾಮಹನಿಗೆ ರೈತರ ಆತ್ಮಹತ್ಯೆಗೆ ಪರಿಹಾರಗಳನ್ನು ಕಂಡುಹಿಡಿದು ಶಿಫಾರಸು ಮಾಡುವ ಜವಾಬ್ದಾರಿಯನ್ನು ಹೊರಿಸಲಾಗಿತ್ತು. ಗ್ರಾಮ ಸ್ವರಾಜ್ಯದ ಆಶಯಕ್ಕೆ ವಿರುದ್ಧವಾಗಿ ಗ್ರಾಮ ಭಾರತ ಕೃಷಿ ಆಧಾರಿತ ಭಾರತವನ್ನು ದುರ್ಬಲಗೊಳಿಸಿದರೆ ಅದರ ಪರಿಣಾಮಗಳು ಏನಾಗುತ್ತವೆ ಎಂಬ ಅರಿವು ಸ್ವಾಮಿನಾಥನ್ರವರಿಗೆ ಮೂಡಿತ್ತು. ಆಗಲೇ ಮಹಾತ್ಮ ಗಾಂಧೀಜಿಯ ವಿಚಾರಧಾರೆಗಳಿಗೆ ಶರಣಾದ ಸ್ವಾಮಿನಾಥನ್ ತನ್ನ ಕೃಷಿ ಅನುಭವಗಳನ್ನು ಬಳಸಿಕೊಂಡು ಪರಮಾಧಿಕಾರವನ್ನು ಪಂಚಾಯಿತಿಗೆ ನೀಡಲು ಶಿಫಾರಸು ಮಾಡುತ್ತಾರೆ. ದೇಶದ ಆಹಾರ ಉತ್ಪಾದನೆಯನ್ನು ಹೆಚ್ಚಿಸುತ್ತಾ ನಿರಂತರ ಹಸಿರು ಕ್ರಾಂತಿಯನ್ನು, ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಬಳಸಿಕೊಳ್ಳುತ್ತಲೇ ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಕರೆ ನೀಡುತ್ತಾರೆ. ಆ ಮುಖಾಂತರ ಮಹಾತ್ಮ ಗಾಂಧೀಜಿಯ ವಿಚಾರಧಾರೆಗಳನ್ನು ಪ್ರತಿಪಾದಿಸುತ್ತಾರೆ. ಗಾಂಧಿವಾದವನ್ನು ಪ್ರತಿಪಾದಿಸುವ ಮುಖಾಂತರ ಕೃಷಿ ಹಾಗೂ ಗ್ರಾಮೀಣ ಸಮುದಾಯದ ಶತ್ರುವಾಗಿದ್ದ ಡಾಕ್ಟರ್ ಸ್ವಾಮಿನಾಥನ್ ರೈತರ ಮಿತ್ರನಾಗಿ, ಹಿತೈಷಿಯಾಗಿ, ದಾರಿ ದೀಪವಾಗಿ ಪರಿವರ್ತನೆಗೊಳ್ಳುತ್ತಾರೆ. ದೇಶೀಯ ಮತ್ತು ವಿದೇಶಿ ಕಂಪನಿಗಳಿಗೆ ಭಾರತದ ಗ್ರಾಮ ಸಮುದಾಯದ ಮಾರುಕಟ್ಟೆ ಒದಗಿಸಲು ಸಹಕಾರಿಯಾದ ಹಸಿರು ಕ್ರಾಂತಿಯನ್ನು ಕ್ರಾಂತಿಕಾರಕವಾಗಿ ಜಾರಿಗೆ ತಂದ ಭಾರತ ಸರ್ಕಾರ ಅದೇ ಡಾಕ್ಟರ್ ಸ್ವಾಮಿನಾಥನ್ ನೀಡಿದ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರಲು ನಿರಾಕರಿಸಿದ್ದಾರೆಂಬ ಕಟು ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕಿದೆ. 2005ರಲ್ಲಿ ನೀಡಿದ್ದ ವರದಿಯ ಕುರಿತಾಗಿ ಸಂಸತ್ತಿನಲ್ಲಿ ಪೂರ್ಣ ಪ್ರಮಾಣದ ಚರ್ಚೆಗಳನ್ನು ಮಾಡಲು ರಾಜಕೀಯ ಇಚ್ಛಾಶಕ್ತಿಯೇ ಇಲ್ಲವಾಗಿರುವುದು ವಿಷಾದನೀಯ. ಪಕ್ಷಗಳು, ಸರ್ಕಾರಗಳು ಬದಲಾಗಿವೆಯಾದರೂ ಕಳೆದ 18 ವರ್ಷಗಳಿಂದಲೂ ವರದಿಯನ್ನು ಜಾರಿಗೆ ತರಲು ಪ್ರಯತ್ನಿಸುತ್ತಿಲ್ಲವಾಗಿದೆ. ಭಾರತ ಸರ್ಕಾರ ಮಹಾತ್ಮ ಗಾಂಧೀಜಿಯವರ ಚಿತ್ರಗಳನ್ನು ಬಳಸಿಕೊಳ್ಳುತ್ತವೆಯೇ ಹೊರತಾಗಿ ಅವರ ಧೋರಣೆಗಳನ್ನಲ್ಲ. ಅವರು ಗ್ರಾಮ ಸ್ವರಾಜ್ಯವನ್ನು ಪ್ರತಿಪಾದಿಸಿ ಕೇಂದ್ರೀಕೃತ ಅರ್ಥವ್ಯವಸ್ಥೆಯನ್ನು ವಿರೋಧಿಸುತ್ತಾ ಬಂದಿದ್ದರು. ಪಾಶ್ಚಾತ್ಯರ ಕಾರ್ಪೊರೇಟ್ ವ್ಯವಸ್ಥೆಯನ್ನು ನೇರವಾಗಿ ವಿರೋಧಿಸಿದ್ದರು. ಭಾರತ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳನ್ನು ಬೆಂಬಲಿಸುವ ಧೋರಣೆಗಳನ್ನು ಲಂಗು ಲಗಾಮಿಲ್ಲದೆ ಪ್ರೋತ್ಸಾಹಿಸಿ ಶಿಕ್ಷಣ, ಉದ್ಯೋಗ, ಆರೋಗ್ಯ ಹೀಗೆ ಎಲ್ಲ ಕ್ಷೇತ್ರಗಳನ್ನು ಖಾಸಗಿಯವರಿಗೆ ಬಿಟ್ಟುಕೊಟ್ಟು ಈಗ ಇರುವ ಸಾಮಾಜಿಕ ಸೇವೆಗಳಾದ ಸಾರಿಗೆ, ಬ್ಯಾಂಕಿಂಗ್, ವಿಮೆ ಸೇರಿಕೊಂಡಂತೆ ಎಲ್ಲವನ್ನೂ ಖಾಸಗಿ ಕಂಪನಿಗಳಿಗೆ ಧಾರೆ ಎರೆದುಕೊಡಲು ಮುಂದಾಗಿವೆ. ಹೀಗಿರುವಾಗ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ಮಾಡುವುದೆಂದರೆ ದೇಶದ ಸಾಮಾನ್ಯ ಜನತೆಯ ಹಿತಕ್ಕಾಗಿ ಆರ್ಥಿಕ ಧೋರಣೆಗಳನ್ನು ಅಳವಡಿಸಿಕೊಳ್ಳುವ ಮುಖಾಂತರ ಗಾಂಧೀಜಿಯ ಗ್ರಾಮ ಸ್ವರಾಜ್ಯಕ್ಕೆ ಮಹತ್ತರವಾದ ಪ್ರಾಶಸ್ತ್ಯ ನೀಡಬೇಕಾಗುತ್ತದೆ. ರೈತರ ಹಾಗೂ ಜನತೆಯ ಒತ್ತಡವಿಲ್ಲದೆ ಭಾರತ ಸರ್ಕಾರ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸುಗಳನ್ನು ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಕೂಡ ನನಸಾಗಲಾರದು. ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರಲಾರದು. ರೈತರ ಕೃಷಿ ಉತ್ಪನ್ನಗಳಿಗೆ ಲಾಭದಾಯಕ ಬೆಲೆ ಸಿಗಲಾರದು ಹಾಗೂ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಕೂಡ ನನಸಾಗಲಾರದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.